ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಮನೆಯವರೆಲ್ಲರೂ ಫೋನ್ ಮುಂದೆ ಕೂತ್ಕೊಂಡು ಕಾಯ್ತಿರ್ಬೇಕಾದ್ರೆ ಅವಾಗ ಇನ್ನೊಂದ್ ಕಾಲ್ ಬಂದ್ಬಿಡುತ್ತೆ. ಅದನ್ನ ನಾನ್ ತಗೊಂತೀನಿ ಅಂತ ಹೇಳ್ಬಿಟ್ಟು ಧರ್ಮ ಅವರು ರಿಸೀವ್ ಮಾಡಿದಾಗ ಅದು ರಾಂಗ್ ನಂಬರ್ ಆಗಿರುತ್ತೆ. ಇತ್ತ ಧರ್ಮ ಅವರು ರಾಂಗ್ ನಂಬರ್ ಅಂತ ಹೇಳ್ಬಿಟ್ಟು ಫೋನ್ ಅನ್ನ ಕಟ್ ಮಾಡಿದವಾಗ ಮನೆಯವರಿಗೆಲ್ಲ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅವಾಗ ಸುನಂದ ಮತ್ತೆ ಸ್ಟಾರ್ಟ್ ಮಾಡ್ಕೊಂತಾರೆ, ನಾನ್ ಅವಾಗ್ಲೇನೆ ಹೇಳ್ತಾ ಇದ್ದೀನಿ ನಿಮ್ಗೆ ಅಡ್ಗೆ ಸಂಬಂಧಪಟ್ಟು ಯಾವ್ದಾದ್ರೂ ಕಾಲ್ ಬಂತ? ಯಾವ್ದೂನು ಬಂದಿಲ್ಲ, ಇನ್ ಮುಂದೆ ಬರೋದೂನು ಇಲ್ಲ, ಸುಮ್ನೆ ಇದನ್ನೆಲ್ಲ ಬಿಟ್ಬಿಟ್ಟು ಹೋಗ್ರಿ, ಕೆಲ್ಸ ನೋಡ್ಕೊಳ್ರಿ ಅಂತ ಸುನಂದ ಮನೆಯವರಿಗೆಲ್ಲ ಬೈದ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ತಮ್ಮ ಮನೆಯವರೆಲ್ಲ ತುಂಬಾನೇ ಬೇಜಾರಾಗ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ತಾಂಡವ್ ಸೈನ್ ಮಾಡಕ್ಕಂತ ಹೋಗ್ತಾ ಇರ್ತಾನೆ. ಆಗ ಅವನು ಫಾರ್ಮ್ ನೆಲ್ಲ ಓದ್ಬಿಟ್ಟು ತುಂಬಾನೇ ಶಾಕ್ ಆಗ್ತಾನೆ. ತನ್ನಿ ಏನಿದೆಲ್ಲ ಅಂತ ಕೇಳ್ತಾ ಇರ್ಬೇಕಾದ್ರೆ, ಪಪ್ಪ ಇದು ಕನ್ಸೆಂಟ್ ಫಾರ್ಮ್ ಪಪ್ಪ, ನಾನು ಮತ್ತೆ ನನ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒನ್ ಡೇ ರೆಸಾರ್ಟ್ ಪ್ಲಾನ್ ಮಾಡಿದೀವಿ, ಅಲ್ಲೇ ಒಂದ್ ನೈಟ್ ಸ್ಟೇ ಆಗ್ಬೇಕು ಅಂತ ಅನ್ಕೊಂಡಿದೀವಿ ಪಪ್ಪ. ಮನೇಲಿ ಅಮ್ಮನ ಹತ್ರ ಕೇಳಿದ್ರೆ ಬೇಡ ಅಂತ ಅಂದ್ರು. ಹಾಗೆ ಅಜ್ಜಿ ಅಂತೂ ಈ ವಿಷಯನ ಇಟ್ಕೊಂಡು ಮನೇಲಿ ದೊಡ್ಡ ಗಲಾಟೆನೆ ಮಾಡ್ಬಿಟ್ರು ಪಪ್ಪ. ನೀವ್ ಇದಕ್ಕೆ ನೋ ಅಂತ ಹೇಳಲ್ಲ ಅಂತ ಗೊತ್ತು ಪಪ್ಪ, ಹಾಗಾಗಿ ನಿಮ್ಮ ಹತ್ರ ತಗೊಬಂದೆ. ಯಾಕಂತಂದ್ರೆ ನೀವು ತುಂಬಾ ಮಾಡೆಲ್ ಆಗಿ ಥಿಂಕ್ ಮಾಡ್ತೀರಲ್ಲ ಪಪ್ಪ, ಹಾಗಾಗಿ ನೀವು ಸೈನ್ ಮಾಡ್ತೀರಂತ ನನಗ್ ಗೊತ್ತು ಅಂತ ಇತ್ತ ತನ್ವಿ ಹೇಳ್ತಿರ್ಬೇಕಾದ್ರೆ ಅವಾಗ ತಾಂಡವ್ ಮಾತ್ರ ತುಂಬಾನೇ ಕೋಪ ಬಂದ್ಬಿಡುತ್ತೆ. ನೋಡ್ ತನ್ವಿ, ಅವರಿಬ್ರು ಬೇಡ ಅಂದ ತಕ್ಷಣ ನಾನು ಎಲ್ಲದಕ್ಕೂ ಕೂಡ ಎಸ್ ಅಂತ ಹೇಳ್ತೀನಿ ಅಂತಲ್ಲ, ನಾನು ಕೂಡ ಇದಕ್ಕೆ ನೋ ಅಂತಾನೆ ಹೇಳೋದು. ನೀನೇ ಕಾಲೇಜಿಗೆ ಯಾಕೆ ಹೋಗ್ತಾ ಇರೋದು? ಸುಮ್ನೆ ಓದು ಬರೆಯೋದಕ್ಕೆ ತಾನೇ ಹೋಗ್ತಾ ಇರೋದು, ಸುಮ್ನೆ ಅದ್ರ ಕಡೆ ಮಾತ್ರ ಕಾನ್ಸಂಟ್ರೇಷನ್ ಮಾಡು ತನ್ವಿ ಅಂತ ಇತ್ತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಪಪ್ಪ ಪ್ಲೀಸ್ ಪಪ್ಪ, ಯಾವಾಗ್ಲೂ ಓದು ಬರೆಯೋದು ಟ್ಯೂಷನ್ ಅದೇ ಅಂತ ಆಗೋಯ್ತು ಪಪ್ಪ, ನನ್ ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕು ಅಂತಾನೆ ನಾವು ಮತ್ತೆ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಟ್ರಿಪ್ ಅಂತ ಪ್ಲಾನ್ ಮಾಡಿರೋದು ಪಪ್ಪ ಪ್ಲೀಸ್ ಅಂತ ಹೇಳ್ತಿರ್ಬೇಕಾದ್ರೆ, ನೋಡು ಇದ್ರ ಬಗ್ಗೆ ನನ್ಗೆ ಇನ್ನ ಡಿಸ್ಕಸ್ ಮಾಡಕ್ಕೆ ನನಗ್ ಮೂಡಿಲ್ಲ ನೋಡಿ, ಇವಾಗ ಕಾಲೇಜಿಗೆ ಡ್ರಾಪ್ ಮಾಡ್ಬಿಡ್ತೀನಿ ನಾನು, ಇವಾಗ ಹೋಗ್ತಾ ಬಂದ್ಬಿಟ್ಟು ಸುಮ್ನೆ ಕಾರಲ್ಲಿ ಕೂತ್ಕೊ, ನಾನ್ ಯಾವ್ದೇ ಕಾರಣಕ್ಕೂ ಇದಕ್ ಮಾತ್ರ ಸೈನ್ ಹಾಕಲ್ಲ, ಈ ಫಾರ್ಮ್ ನ ತಗೋ ಅಂತ ಹೇಳ್ಬಿಟ್ಟು ತಾಂಡವ್ ಸೀದಾ ಹೋಗ್ಬಿಟ್ಟು ಕಾರ್ ಡ್ರೈವ್ ಮಾಡ್ತಾ ಬಾ ತನ್ವಿ ಅಂತ ಕರಿತಾ ಇರ್ತಾನೆ. ಆದ್ರೆ ತನ್ವಿ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲೇ ನಿಂತ್ಕೊಂಡಿರ್ಬೇಕಾದ್ರೆ, ಒಂದ್ಸರಿ ನಾನು ಹೇಳಿರೋದು ಕೇಳಿಸ್ಲಿಲ್ವಾ, ಸುಮ್ನೆ ಬಂದ್ಬಿಟ್ಟು ಕಾರಲ್ಲಿ ಕೂತ್ಕೋ, ಕಾಲೇಜ್ ಹತ್ರ ಬಿಟ್ಟು ಹೋಗ್ತೀನಿ ಅಂತ ಇತ್ತ ತಾಂಡವ್ ಬೈತಾ ಇರ್ತಾನೆ. ಸರಿ ಪಪ್ಪ ಅಂತ ಹೇಳ್ಬಿಟ್ಟು ಸೀದಾ ತನ್ವಿ ಹೋಗ್ಬಿಟ್ಟು ಕಾರ್ ಹತ್ತಿ ಕೂತ್ಕೊಂತಾಳೆ. ಆಗ ಮತ್ತೆ ಪಪ್ಪ ಪ್ಲೀಸ್ ಅಂತ ಹೇಳ್ತಾ ಇರ್ಬೇಕಾದ್ರೆ, ನೋಡ್ ತನ್ವಿ, ಇದ್ರ ಬಗ್ಗೆ ಮತ್ತೆ ನನ್ಗೆ ಡಿಸ್ಕಸ್ ಮಾಡಕ್ಕೆ ನನಗಿಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ತಾಂಡವು ತನ್ವಿಗೆನೆ ಬೈದ್ ಬಿಡ್ತಾನೆ. ಇನ್ನ ಒಂದ್ ಕಡೆ ಭಾಗ್ಯ ಮತ್ತೆ ಮನೆಯವರೆಲ್ಲರೂ ಕೂಡ ಫೋನ್ ಮುಂದೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆಗ ಸುನಂದ ಕೋಪ ಮಾಡ್ಕೊಂಡು ಹೇಳ್ತಾರೆ, ಇಷ್ಟು ಹೇಳಿದ್ರು ಇನ್ನ ಏನು ಆಗಿಲ್ಲ ಅನ್ನೋ ತರ ಫೋನ್ ಮುಂದೆನೆ ಕೂತ್ಕೊಂಡು ಎಷ್ಟೊತ್ತು ವೇಟ್ ಮಾಡ್ತೀರಂತ ನಾನು ಹೀಗೆ ನೋಡ್ಬಿಡ್ತೀನಿ, ನಿಮ್ ಬಂಡ ಧೈರ್ಯನ ಮೆಟ್ಲೇಬೇಕು ಅಂತ ಸುನಂದ ಹೇಳ್ತಿರ್ಬೇಕಾದ್ರೆ ಆಗ ಕುಸುಮ ಕೋಪ ಬಂದ್ಬಿಟ್ಟು, ಸುನಂದ ಯಾಕಿಷ್ಟು ಏನೇನೆಲ್ಲ ಮಾತಾಡ್ತೀರಾ, ಸ್ವಲ್ಪ ಸುಮ್ನೆ ಇರ್ತೀರಾ ಅಂತ ಹೇಳ್ತಾ ಇರ್ತಾರೆ. ಆಗ ಸುಂದ್ರಿನೂ ಕೂಡ, ಹೌದು ಸುನಂದಕ್ಕ, ಇವಾಗ ಪಾಂಪ್ಲೆಟ್ ಹಚ್ಚಿ ಇನ್ನ ಜಾಸ್ತಿ ಹೊತ್ತಾಗಿಲ್ಲ ಅಲ್ವಾ, ನೋಡಿ ಕಾಲ್ ಬಂದೇ ಬರುತ್ತೆ, ನಮ್ ಭಾಗ್ಯನಿಗೆ ಈ ತರ ನಿರಾಸೆ ಮಾಡ್ಬೇಡಿ ಅಂತ ಸುಂದ್ರಿ ಹೇಳ್ತಿರ್ಬೇಕಾದ್ರೆ ಅವಾಗ ಪೂಜೆ ಹೇಳ್ತಾಳೆ, ಅಕ್ಕ ನನ್ಗೆ ಯಾಕೋ ಅಮ್ಮ ಹೇಳ್ತಿರೋದೇ ಕರೆಕ್ಟ್ ಅಂತ ಅನ್ಸ್ತಾ ಇದೆ, ನಾವ್ ಇವಾಗ ಪಾಂಪ್ಲೆಟ್ ಹಚ್ಚಿ ಎಷ್ಟು ಹೊತ್ತಾಯ್ತಕ್ಕ, ಯಾರಾದ್ರೂ ನಮ್ ಬಿಸ್ನೆಸ್ ಮೇಲೆ.
ಮೇಲೆ ಇಂಟ್ರೆಸ್ಟ್ ಇದ್ರೆ ಇಷ್ಟೊತ್ತಿ ನಮ್ ಕಾಲ್ ಬರ್ಬೇಕಿತ್ತಲ್ವಾ, ಅಮ್ಮ ಹೇಳ್ದಾಗನೆ ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡೋದು ಒಳ್ಳೇದಂತ ಅನ್ಸುತ್ತೆ ಅಂತ ಇತ್ತ ಪೂಜಾ ಹೇಳ್ತಿರ್ಬೇಕಾದ್ರೆ ಆಗ ಕುಸುಮನಿಗೆ ಕೋಪ ಬಂದ್ಬಿಟ್ಟು, ಏಯ್ ನೀನೇ ನೀನು ಈ ತರ ಎಲ್ಲ ಮಾತಾಡ್ತಿದ್ಯಾ ನೋಡು, ತಾಳಿದವನು ಬಾಳಿಯಾನು ಅನ್ನೋ ಮಾತನ್ನ ಕೇಳಿಲ್ವಾ, ಇದೆಲ್ಲ ಒಳ್ಳೇದಾಗೆ ಆಗುತ್ತೆ ಕಣೆ ಅಂತ ಕುಸುಮ ಹೇಳ್ತಿರ್ಬೇಕಾದ್ರೆ ಆಗ ಸುಂದ್ರಿನೂ ಕೂಡ ಹೌದು ಕರೆಕ್ಟ್ ಆಗಿ ಹೇಳಿದ್ರು ಕುಸುಮಕ್ಕ, ನಾವಿನ್ನ ಬೆಳಿಗ್ಗೆ ಅಷ್ಟೇ ಪಾಂಪ್ಲೆಟ್ ಹಚ್ಚಿ ಬಂದಿರೋದು ಪೂಜಾದೇವಿ, ಇನ್ನ ಎಲ್ಲ ಒಳ್ಳೇದಾಗುತ್ತೆ ಅಂತ ಇತ್ತ ಸುಂದ್ರಿನೂ ಕೂಡ ಹೇಳ್ತಾ ಇರ್ತಾಳೆ. ಆ ಸುನಂದಕ್ಕಾಗೇನು ಅರ್ಥ ಆಗಲ್ಲ ಅಂತಂದ್ರೆ ನೀನು ಕೂಡ ಅವ್ರ ತರನೇ ಮಾತಾಡ್ತೀಯಲ್ಲ ಅಂತ ಇತ್ತ ಸುಂದ್ರಿ ಹೇಳ್ತಿರ್ಬೇಕಾದ್ರೆ, ಹೇ ಯಾರಿಗೆ ಅರ್ಥ ಆಗಲ್ಲ, ನನ್ಗುನು ಎಲ್ಲ ಅರ್ಥ ಆಗುತ್ತೆ, ಇವಳೇನೋ ಇವಾಗ ಕೈಯಲ್ಲಿ ಹಾಕಿರೋ ಬಂಡವಾಳ ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗ ಆಯ್ತು, ಇನ್ನ ಏನ್ ಯೋಚನೆ ಮಾಡ್ತಿದ್ಯಾ ಭಾಗ್ಯ, ಇನ್ನ ಹೇಗೆ ದುಡ್ಡನ್ನ ಇನ್ ಯಾವ ತರ ಕಳ್ಕೊಳ್ಳಿ ಅಂತ ಯೋಚನೆ ಮಾಡ್ತಿದ್ಯಾ ಅಂತ ಇತ್ತ ಸುಂದರ ಸುನಂದ ಕೇಳ್ತಾ ಇರ್ಬೇಕಾದ್ರೆ ಆಗ ಭಾಗ್ಯ ಸೀದಾ ಕೋಪ ಮಾಡ್ಕೊಂಡು ಮೇಲ್ಗಡೆ ಎದ್ ನಿಂತ್ಕೊಂಡು, ಅಮ್ಮ ಸುಮ್ನೆ ಮನ್ಸಿಗ್ ಬಂದಂಗೆ ಏನೇನೋ ಮಾತಾಡ್ಬೇಡ ಅಮ್ಮ, ಈ ಭಾಗ್ಯ ಒಂದ್ಸರಿ ಹೆಜ್ಜೆ ಮುಂದಿಟ್ಲು ಅಂತಂದ್ರೆ ಯಾವ್ದೇ ಕಾರಣಕ್ಕೂ ಆ ಹೆಜ್ಜೆನ ಪುನಃ ಹಿಂದಿಡೋ ಮಾತೇ ಇಲ್ಲ ಅಂತ ಹೇಳ್ಬಿಟ್ಟು ಸೀದಾ ಅಡ್ಗೆ ಮನೆಗೆ ಹೋಗ್ಬಿಟ್ಟು ಅಡ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾಳೆ. ಇತ್ತ ಮನೆಯವರಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಮನೆಯವರೆಲ್ಲರೂ ಕೂಡ ಅಡ್ಗೆ ಮನೆ ಹತ್ರ ಬಂದ್ಬಿಡ್ತಾರೆ. ಆಗ ಪೂಜೆ ಬಂದ್ಕೊಂಡ್ಬಿಟ್ಟು, ಅಕ್ಕ ನಮ್ಗೆಲ್ಲ ಅಡ್ಗೆ ಇದೆಯಲ್ಲ ಅಕ್ಕ, ಇನ್ನೇನು ಅಡ್ಗೆ ಇನ್ಯಾಕೆ ಮಾಡ್ತಾ ಇದೀಯಾ ಅಂತ ಕೇಳ್ತಿರ್ಬೇಕಾದ್ರೆ, ಅದಾ ಇವಾಗ ನಂದು ಕೈ ತುತ್ತು ಸರ್ವಿಸ್ ಇದೆಯಲ್ಲ ಅದಕ್ಕೋಸ್ಕರ ಅಡ್ಗೆ ಮಾಡ್ತಿದೀನಿ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಅಕ್ಕ ಇನ್ನೂ ಆರ್ಡ್ರೇ ಬಂದಿಲ್ಲ, ಮತ್ತೆ ಯಾಕೆ ಅಡ್ಗೆ ಮಾಡ್ತಿದ್ಯಾ ಅಂತ ಪೂಜಾ ಕೇಳ್ತಿರ್ಬೇಕಾದ್ರೆ, ನೋಡ್ ಪೂಜಾ, ಇವಾಗ ನಮ್ಗೆ ಇವಾಗ ಅದೃಷ್ಟ ಬರುತ್ತೆ ಅಂತ ನಾವು ಕಾಯ್ಕೊಂಡು ಕೂತ್ಕೊಂಡು ಇರ್ಬಾರ್ದು, ಅದೃಷ್ಟನ ನಾವೇ ಯಾವತ್ತೂ ಹುಡ್ಕೊಂಡು ಹೋಗ್ಬೇಕು. ಇದನ್ನು ಹಾಗೆ ನಮ್ಗೆ ಆರ್ಡರ್ ಬರುತ್ತೆ ಅಂತ ನಾವು ಯಾವತ್ತೂ ಕೂತ್ಕೊಂಡು ಕಾಯ್ತಾ ಇರ್ಬಾರ್ದು, ನಾವೇನೆ ಆರ್ಡರ್ ಹುಡ್ಕೊಂಡು ಹೋಗೋ ತರ ನಾನ್ ಮಾಡ್ತೀನಿ. ಈ ಅದೃಷ್ಟನ ಕಾಯ್ಕೊಂಡು ಯಾವಾಗ್ಲೂ ನಾವು ಕೂತ್ಕೊಂಡು ಕಾಯೋದು ಅದು ನಮ್ ಮೂರ್ಖತನ ಆಗುತ್ತೆ ಅಂತ ಭಾಗ್ಯ ಹೇಳ್ಬಿಟ್ಟು ತಾನ್ ಮಾಡಿರೋ ಅಡ್ಗೆನೆಲ್ಲ ಪ್ಯಾಕ್ ಮಾಡ್ತಾ ಇರ್ತಾಳೆ. ಆಗ ಪೂಜಾ, ಅಕ್ಕ ಬೇಡ ಅಕ್ಕ, ಯಾವ್ದನ್ನು ಆರ್ಡರ್ ಇಲ್ದೆ ನೀನ್ ಇಷ್ಟೊಂದು ಫುಡ್ ನೆಲ್ಲ ಪ್ಯಾಕ್ ಮಾಡ್ಕೊಂಡು ಹೋದ್ರೆ ಸುಮ್ನೆ ಫುಡ್ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ ಅಕ್ಕ, ಸುಮ್ನೆ ಎಫರ್ಟ್ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ ಅಂತ ಈತ ಪೂಜೆ ಹೇಳ್ತಿರ್ಬೇಕಾದ್ರೆ ಆಗ ಸುನಂದ ಬಂದ್ಬಿಟ್ಟು, ಮೊದ್ಲಾದ್ರೆ ಬೀಗ್ತಿಯಮ್ಮ ತಟ್ಟೆಲಿ ಒಂದ್ ಅಗ್ಳು ಏನಾದ್ರೂ ಯಾರಾದ್ರೂ ಅನ್ನ ಬಿಟ್ಬಿಟ್ರೆ ಊಟ ಎಲ್ಲ ವೇಸ್ಟ್ ಆಯ್ತು ಅಂತ ಹೇಳ್ಬಿಟ್ಟು ರಂಪ ರಾಮಾಯಣ ಮಾಡ್ತಾ ಇದ್ರಿ, ಇವಾಗ ಈ ಭಾಗ್ಯ ಇಷ್ಟೊಂದು ವೇಸ್ಟ್ ಮಾಡಕ್ ಹೊರಟಿದ್ದಾಳಲ್ಲ, ನೋಡ್ಕೊಂಡು ಸುಮ್ನೆ ಇದೀರಲ್ಲ ಅಂತ ಇತ್ತ ಸುನಂದ ಹೇಳ್ತಿರ್ಬೇಕಾದ್ರೆ ಆಗ ಕುಸುಮನಿಗೆ ಕೋಪ ಬಂದ್ಬಿಟ್ಟು, ಏನ್ ಸುನಂದ ಭಾಗ್ಯನಿಗೆ ಬೈಬೇಕು ಯಾವಾಗ್ಲೂನು ಅಂತ ಹೇಳ್ಬಿಟ್ಟು ಗುತ್ತಿಗೆ ತಗೊಂಡಿದ್ದೀರಾ ನೋಡಿ, ನಮ್ ಭಾಗ್ಯ ಏನಾದ್ರೂನು ಮಾಡಕ್ ಹೊರಟಿದ್ದಾಳಂತಂದ್ರೆ ಅದ್ರ ಹಿಂದೆ ಯಾವ್ದಾದ್ರೂ ಒಳ್ಳೆ ಉದ್ದೇಶ ಅಂತ ಇರುತ್ತೆ ಅಂತ ಅರ್ಥನೇ. ನೋಡಿ ಅವಳಿಗೆ ಏನ್ ಮನ್ಸಿಗ್ ಬರುತ್ತೋ ಅದನ್ನ ಮಾಡೋಕೆ ಬಿಟ್ಬಿಡಿ, ಯಾವಾಗ್ಲೂ ಯಾಕೆ ಭಾಗ್ಯನ ಹಂಗಿಸ್ತಾ ಇರ್ತೀರಾ ಅಂತ ಸುನಂದಗೆನೆ ಕುಸುಮ ಬೈದ್ಬಿಡ್ತಾರೆ. ಇತ್ತ ಆಗ ಪೂಜಾ ಬಂದ್ಬಿಟ್ಟು, ಅತ್ತೆ ಇದನ್ನೆಲ್ಲ ಮಾಡಿ ಏನ್ ಯೂಸ್ ಇದೆ ಅತ್ತೆ, ಇದನ್ನೆಲ್ಲ ಆರ್ಡರ್ ಇಲ್ದೇನೆ ಯಾರ್ ತಗೊಂತಾರೆ ಅಂತ ಇತ್ತ ಪೂಜೆ ಹೇಳ್ತಿರ್ಬೇಕಾದ್ರೆ, ತಗೊಳ್ತಾರೆ, ನಾವು ಕೊಟ್ರೆ ದಯವಿ ಅವರೆಲ್ಲ ತಗೊಂಡೇ ತಗೊಂತಾರೆ. ನೋಡ್ ಪೂಜಾ, ಇವಾಗ ನಾನೇನೋ ಮಾಡಕ್ ಹೊರಟಿದ್ದೀನಲ್ವಾ, ಈ ಫುಡ್ ಅಂತೂ ಯಾವ್ದೇ ಕಾರಣಕ್ಕೂ ಈ ಅಡುಗೆನ ನಾನ್ ವೇಸ್ಟ್ ಆಗಕ್ಕೆ ಬಿಡೋದೇ ಇಲ್ಲ. ನೋಡು, ನಿಮ್ಗ ಆದ್ರೆ ಸಹಾಯ ಮಾಡಿ, ಇಲ್ಲ ಅಂತಂದ್ರೆ ನಾನು ಒಬ್ಳೇನೆ ಎಲ್ಲ ನಿಂತ್ಕೊಂಡು ಮಾತಾ ಮಾಡ್ಕೊಂತೀನಿ. ಆದ್ರೆ ಅದ್ರ ಮಧ್ಯೆ ಬಂದ್ಬಿಟ್ಟು ಹಾಗೆ ಹೀಗೆ ಅಂತ ಮಾತಾಡಕ್ಕೆ ದಯವಿಟ್ಟು ಯಾರನ್ನು ಬರ್ಬೇಡಿ ಅಂತ ಇತ್ತ ಭಾಗ್ಯ ಹೇಳ್ಬಿಡ್ತಾಳೆ. ಆಗ ಪೂಜಾ, ಅಕ್ಕ ನಾನ್ ನಿನ್ಗೆ ಮನ್ಸಿಗ್ ನೋವು ಮಾಡ್ಬೇಕು ಅಂತ ಮಾತಾಡಿಲ್ಲ ಅಕ್ಕ, ಆದ್ರೆ ನೀನ್ ಇವಾಗ ಆರ್ಡರ್ ಇಲ್ಲದೆ ಊಟ ತಗೊಂಡ್ ಹೋಗ್ತಿದ್ಯಲ್ಲ, ಅದಕ್ಕೆ ಕೇಳ್ದೆ, ಇದನ್ನ ಯಾರ್ ತಗೊಂತಾರೆ, ಅವ್ರನ್ನೆಲ್ಲ ಹೇಗ್ ಒಪ್ಸ್ತೀಯ ಅಂತ ನಾನು ಕೇಳಕ್ ಬಂದೆ ಅಷ್ಟೇ ಅಂತ ಪೂಜೆ ಹೇಳ್ತಿರ್ಬೇಕಾದ್ರೆ, ಒಪ್ಸೋಣ ನೋಡು, ಇವಾಗ ನಾವ್ ಸುಮ್ನೆ ಕೈ ಕೊಟ್ಕೊಂಡು ಕೂತ್ಕೊಂಡ್ರೆ ಯಾವ ಕೆಲ್ಸನೂ ಆಗಲ್ಲ, ನಾವು ಹತ್ರ ಹೋದವಾಗ್ಲೇನೆ ಗೊತ್ತಾಗೋದಲ್ವಾ. ನೋಡು, ನೀನ್ ಯಾವಾಗಲೇ ಏನಂತ ಹೇಳ್ದೆ, ಈ ಕೆಲ್ಸ ಅಷ್ಟು ಸುಲಭ ಅಲ್ಲ, ಇದನ್ನ ಅಡ್ವರ್ಟೈಸ್ ಮಾಡ್ಬೇಕು ಅಂತ ನೀನ್ ಹೇಳಿದ್ಯಲ್ವಾ, ಹಾಗಾಗಿನೇ ಇವಾಗ ನಮ್ ಅಡ್ಗೆನ ತಗೊಂಡ್ ಹೋಗ್ಬಿಟ್ಟು ಅವ್ರ ಹತ್ರ ಟೇಸ್ಟ್ ನೋಡಿ ಅಂತ ನಾವ್ ಈ ತರ ಅಡ್ವರ್ಟೈಸ್ ಮಾಡೋಣ, ತಗೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರನ್ನ ಒಪ್ಸೋಣ ಅಂತ ಅನ್ಕೊಂಡಿದೀನಿ ಅಂತ ಇತ್ತ ಭಾಗ್ಯ ಹೇಳ್ತಾ ಇರ್ತಾಳೆ. ಅದ್ ಸರಿ ಅಕ್ಕ, ಇವಾಗ ಈ ಊಟನ ಎಲ್ಲಿಗ್ ತಗೊಂಡ್ ಹೋಗ್ಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಇತ್ತ ಪೂಜೆ ಕೇಳ್ತಿರ್ಬೇಕಾದ್ರೆ, ಯಾರು ಹತ್ ಹಚ್ಕೊಂಡಿದ್ದಾರೋ ಮತ್ತೆ ಯಾರಿಗೆ ಊಟದ ಅವಶ್ಯಕತೆ ಇದೆಯೋ, ಮನೆ ಊಟನ ನಮ್ಮ ಊಟನ ಯಾರು ಮಿಸ್ ಮಾಡ್ಕೊಂತಾರೋ ಅಂತವ್ರ ಹತ್ರನೇ ಹೋಗ್ತೀನಿ ಅಂತ ಇತ್ತ ಭಾಗ್ಯ ಹೇಳ್ತಾ ಇರ್ತಾಳೆ. ಇತ್ತ ತನ್ವಿ ಕಾಲೇಜಲ್ಲಿ ಫ್ರೆಂಡ್ಸ್ ಎಲ್ಲ ಮಾತಾಡ್ಕೊಂತ ಇರ್ತಾರೆ, ವಾವ್ ನಮ್ಮನೇಲಿ ಪೇರೆಂಟ್ಸ್ ಎಲ್ಲ ಪರ್ಮಿಷನ್ ಕೊಟ್ಬಿಟ್ರು ಕಣ್ರೆ, ಇನ್ನ ನಾವು ಟ್ರಿಪ್ ಹೋಗಿ ಮಜಾ ಮಾಡೋದೆ ಅಂತ ಅವರೆಲ್ಲ ಮಾತಾಡ್ಕೊಂತ ಇರ್ಬೇಕಾದ್ರೆ ಅವಾಗ ತನ್ವಿ ಅಲ್ಲಿಗೆ ಬಂದ್ಬಿಡ್ತಾಳೆ. ಆಗ ಅವ್ರ ಫ್ರೆಂಡ್ಸ್ ಎಲ್ಲ, ತನ್ವಿ ನೀನು ಕೂಡ ಪೇರೆಂಟ್ಸ್ ಅಲ್ಲಿ ಸಿಗ್ನೇಚರ್ ಮಾಡ್ಕೊಂಡೆ, ಎಲ್ಲಿ ತೋರ್ಸು ಅಂತ ಹೇಳ್ಬಿಟ್ಟು ಆ ಫಾರ್ಮ್ ಎಲ್ಲ ನೋಡ್ತಾ ಇರ್ಬೇಕಾದ್ರೆ ಅದ್ರಲ್ಲಿ ಸಿಗ್ನೇಚರ್ ಇರಲ್ಲ. ಏನ್ ತನ್ವಿ, ನಿನ್ನೆ ನಾನ್ ಕಾಲ್ ಮಾಡಿದಾಗ ಹೇಳ್ಬಿಟ್ಟೆ ಅಲ್ಲ ನಾನು ಸಿಗ್ನೇಚರ್ ಹಾಕಿಸ್ಕೊಂತೀನಿ ಅಂತ, ಇವತ್ತೇನು ಹಾಕಿಲ್ವಾ ಅಂತ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಕಣ್ರೆ ನಮ್ಮನೇಲಿ ನಿಮ್ ತರ ಎಲ್ಲ ಅಲ್ಲ, ನಿಮ್ ಮನೇಲಾದ್ರೆ ಎಮೋಷನಲ್ ಡ್ರಾಮಾ ಮಾಡ್ಬಿಟ್ರೆ ಹಾಕ್ಬಿಡ್ತಾರಂತ ಹೇಳಿದ್ರಲ್ವಾ, ಆದ್ರೆ ನಮ್ಮನೆಯಲ್ಲಿ ಒಬ್ರನ್ನ ಒಪ್ಸಿದ್ರೆ ಇನ್ನೊಬ್ರು ಒಪ್ಪಲ್ಲ, ಹಾಗಾಗಿ ನಮ್ಮನೆಯಲ್ಲಿ ಸಿಗ್ನೇಚರ್ ಹಾಕಲ್ಲ, ಹಾಕೇ ಇರ್ಲಿಲ್ಲ, ಹೋಗೋದ್ ಬೇಡ ಅಂತ ಹೇಳ್ಬಿಟ್ರು, ನೀವೆಲ್ಲ ಹೋಗಿ ಎಂಜಾಯ್ ಮಾಡ್ಕೊಂಡ್ ಬನ್ನಿ, ನಾನ್ ಮಾತ್ರ ಎಲ್ಲಿಗೂ ಬರಲ್ಲ ಅಂತ ಹೇಳ್ಬಿಟ್ಟು ಹತ್ಕೊಂಡು ತನ್ವಿ ಅಲ್ಲಿಂದ ಓಡೋಗ್ಬಿಡ್ತಾಳೆ. ಇತ್ತ ಭಾಗ್ಯ ಆ ಊಟ ಮತ್ತೆ ಪೂಜಾ ಮತ್ತೆ ಸುಂದ್ರಿ ಜೊತೆಗೆ ಅದನ್ನ ತಗೊಂಡು ಸೀದಾ ಬಾಯ್ಸ್ ಹಾಸ್ಟೆಲ್ ಹತ್ರ ಬಂದ್ಬಿಡ್ತಾಳೆ. ಆಗ ಸುಂದ್ರಿ ಮತ್ತೆ ಪೂಜಾ, ಅಕ್ಕ ನೀನ್ ಏನ್ ಮಾಡಕ್ ಹೊರಟಿದ್ಯಾ, ಇಲ್ಲಿಗೆ ಯಾಕಕ್ಕ ಇದನ್ನೆಲ್ಲ ತಗೋ ಬಂದಿದ್ಯಾ ಅಂತ ಕೇಳಿದ್ರೆ ಭಾಗ್ಯ ಮಾತ್ರ ಇತ್ತ ಏನನ್ನು ಕೂಡ ಮಾತೇ ಆಡಲ್ಲ. ಅಲ್ಲಿಗೆ ಬಂದ್ಬಿಟ್ಟು ಮನೆ ಊಟ ಇದೆ, ಮನೆ ಊಟ ಇದೆ, ಬಿಸಿ ಬಿಸಿ ಮನೆ ಊಟ ಇದೆ, ಯಾರಿಗಾದ್ರೂ ಬೇಕಾದ್ರೆ ಬನ್ನಿ ಅಂತ ಇತ್ತ ಭಾಗ್ಯ ಕರಿತಾ ಇರ್ಬೇಕಾದ್ರೆ ಅಲ್ಲೇ ಹೊರಗಡೆ ನಿಂತ್ಕೊಂಡಿರೋ ಎರಡು ಹುಡುಗರು ಬಂದ್ಬಿಟ್ಟು ಊಟ ಮಾಡೋಣ ಬಾರೋ ಅಂತ ಕರಿತಾ ಇರ್ಬೇಕಾದ್ರೆ, ಏ ಬೇಡ ಕಣೋ, ಅವರೆಲ್ಲ ಹೋಟೆಲ್ ಇಂದ ತಗೋ ಬಂದ್ಬಿಟ್ಟು ಸುಮ್ನೆ ನಮ್ಗೆಲ್ಲ ಬಡಿಸ್ತಾರೆ ಅಂತ ಹೇಳ್ತಾ ಇರ್ಬೇಕಾದ್ರೆ, ಏ ಇಲ್ಲ ಕಣೋ, ಒಂದ್ಸರಿ ಟೇಸ್ಟ್ ನೋಡೋಣ ಬಾ ಅಂತ ಹೇಳ್ಕೊಂಡು ಆ ಹುಡ್ಗ ಕರ್ಕೊಂಡ್ ಬರ್ತಾ ಇರ್ಬೇಕಾದ್ರೆ, ಅಕ್ಕ ನಮ್ಗೆ ಎರಡು ಊಟ ಕೊಡಿ ಅಂತ ಅವನು ಕೇಳ್ಬಿಡ್ತಾನೆ. ಸರಿ ಆಯ್ತು ಅಂತ ಇತ್ತ ಭಾಗ್ಯ ಖುಷಿಯಿಂದ ಬಡಿಸ್ಕೊಟ್ಟಾಗ, ವಾ ಊಟ ಅಂತೂ ಸೂಪರ್ ಆಗಿದೆ ಅಕ್ಕ, ಈ ಊಟ ಮಾಡ್ಬಿಟ್ಟು ನಮ್ಗೆ ಮನೆ ನೆನ್ಪೇನೆ ಆಯ್ತು, ಅಮ್ಮನೇ ನೆನ್ಪಾದ್ರು ಅಂತ ಆ ಹುಡ್ಗ ಹೇಳ್ತಿರ್ತಾನೆ. ಇನ್ನ ಒಂದ್ ಕಡೆ ಆ ಹುಡ್ಗ, ಅಕ್ಕ ಇರಿ ಅಕ್ಕ, ನಮ್ ಫ್ರೆಂಡ್ಸ್ ಇದಾನೆ, ಅವನ್ಗೆ ಫೋನ್ ಮಾಡ್ಬಿಟ್ಟು ಕರಿತೀನಿ ಅಂತ ಹೇಳ್ಬಿಟ್ಟು ತನ್ನ ಫ್ರೆಂಡ್ಸ್ ನೆಲ್ಲ ಅವನು ಫೋನ್ ಮಾಡ್ಬಿಟ್ಟು ಕರಿತಾನೆ. ಅವ್ರನ್ನು ಕೂಡ ಊಟ ಮಾಡ್ಬಿಟ್ಟು ವಾವ್ ಅಕ್ಕ ಊಟ ಮಾತ್ರ ಸೂಪರ್ ಆಗಿದೆ ಅಂತ ಹೇಳ್ತಾ ಇರ್ತಾರೆ.
ಆಗ ಹುಡುಗರು ಹೇಳ್ತಾರೆ, ಅಕ್ಕ ನೀವಂತೂ ತುಂಬಾನೇ ಚೆನ್ನಾಗ್ ಅಡ್ಗೆ ಮಾಡ್ಬಿಡ್ತೀರಾ, ನಮ್ ಮೆಸ್ಸಿಗೆ ಹಾಗಾದ್ರೆ ಅಡ್ಗೆ ಮಾಡಕ್ಕೆ ಬಂದ್ಬಿಡಿ, ಅಲ್ಲಿರೋ ನಾಗಣ್ಣ ಅವರನ್ನ ಹೇಗಾದ್ರೂ ಮಾಡಿ ಓಡಿಸ್ಬಿಡ್ತೀವ ಅಕ್ಕ ಅಂತ ಹೇಳ್ತಾ ಇರ್ತಾರೆ. ಆಗ ಭಾಗ್ಯ ಹೇಳ್ತಾಳೆ, ನೋಡಿ ಇವಾಗ ನೀವು ನೀವು ಊಟ ಮಾಡಿದ್ರೆ ಏನ್ ಚೆನ್ನಾಗಿರುತ್ತೆ, ನಿಮ್ಮ ಹತ್ರ ಇರೋ ನಿಮ್ ಫ್ರೆಂಡ್ಸ್ ಗೆಲ್ಲಾನು ಕೂಡ ಹೇಳ್ಬಿಡಿ ಅಂತ ಇತ್ತ ಭಾಗ್ಯ ಹೇಳ್ತಿರ್ತಾಳೆ. ನೋಡಿ ಇವಾಗ ನಿಮ್ಗೆ ಇನ್ ಮುಂದೆ ಊಟ ಬೇಕಂತಂದ್ರೆ ಇವಾಗ ಇದು ನಂದೇ ಸರ್ವಿಸ್, ನೋಡಿ ಇಲ್ಲಿ ಫೋನ್ ನಂಬರ್ ಇದೆಯಲ್ವಾ, ಇದಕ್ಕೇನೆ ನೀವು ಕಾಲ್ ಮಾಡ್ಬಿಟ್ರೆ ನಾನೇ ಬಿಸಿ ಬಿಸಿ ಊಟನ ತಗೊಬಂದ್ ಕೊಡ್ತೀನಿ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಏನಕ್ಕ ನೀವು ಬಿಸಿ ಬಿಸಿ ಊಟನ ನೀವು ತಗೊಬಂದ್ ಕೊಡ್ತೀರಾ, ಸರಿ ಹಾಗಾದ್ರೆ ಇದನ್ನ ಇವಾಗ್ಲೇನೆ ನಾನು ನಂದು ಫೇಸ್ಬುಕ್ ಮತ್ತೆ ಎಲ್ಲ ಕಡೆ ನಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲೆಲ್ಲ ನಾನು ಇದನ್ನ ಶೇರ್ ಮಾಡ್ಬಿಡ್ತೀನಿ ಅಂತ ಆ ಹುಡುಗ ಹೇಳ್ತಿರ್ಬೇಕಾದ್ರೆ ಆಗ ಇನ್ನೊಂದ್ ಹುಡುಗ ಹೇಳ್ತಾನೆ, ಏ ಇರೋ ಯಾಕಿಷ್ಟು ಅರ್ಜೆಂಟ್ ಮಾಡ್ತಿದ್ಯಾ, ದುಡ್ಡು ಎಷ್ಟಾಗುತ್ತೋ ಏನೋ, ದುಡ್ಡನ್ ಫಸ್ಟ್ ಕೇಳ್ಕೊಳ್ಳೋಣ ಅಂತ ಇತ್ತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ನೀವು ದುಡ್ಡಿನ ಬಗ್ಗೆನೇ ಚಿಂತೆ ಮಾಡ್ಬೇಡಿ, ನೋಡಿ ಇವತ್ತು ನನ್ ಕಡೆಯಿಂದ ನಿಮ್ಮೆಲ್ರಿಗೂ ಕೂಡ ಇವತ್ತು ಫ್ರೀ ಊಟ ಅಂತ ಭಾಗ್ಯ ಹೇಳ್ತಾ ಇರ್ತಾಳೆ. ಇದನ್ನ ಕೇಳಿಸ್ಕೊಂಡು ಸುಂದ್ರಿ ಮತ್ತೆ ಪೂಜಾಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆದ್ರೆ ಆ ಹುಡುಗ್ರಿಗೆ ಮಾತ್ರ ತುಂಬಾನೇ ಖುಷಿ ಆಗುತ್ತೆ. ಆಗ ಆ ಹುಡುಗ ಏನಕ್ಕ ಫ್ರೀ ಊಟನ, ಫ್ರೀ ಊಟ ಅಂದ ತಕ್ಷಣ ನೋಡಿ ಇವಾಗ ನಮ್ ಹುಡುಗರೆಲ್ಲ ಬಂದ್ಬಿಡ್ತಾರೆ ಅಂತ ಇತ್ತ ಅವ್ನು ಹೇಳ್ತಾ ಇರ್ಬೇಕಾದ್ರೆ, ಸರಿ ಮತ್ತೆ ಆಗ್ತಾಳ ಅವ್ರನ್ನೆಲ್ಲ ಫೋನ್ ಮಾಡಿ ಕರ್ಸು ಅಂತ ಇತ್ತ ಭಾಗ್ಯನು ಕೂಡ ಹೇಳ್ತಿರ್ತಾನೆ. ಆಗ ಆ ಹುಡುಗ ತನ್ನ ಫ್ರೆಂಡ್ಸ್ಗೆಲ್ಲ ಫೋನ್ ಮಾಡಿ ಕರೆಸ್ತಾ ಇರ್ತಾನೆ. ಇತ್ತ ಅವಾಗ ಇತ್ತ ಆಗ ಪೂಜೆ ಹೇಳ್ತಾಳೆ, ಏನೇ ಸುಂದ್ರಿ ಇವಳೇನಾದ್ರೂ ನೀವು ಫ್ರೀ ಊಟ ಅಂತ ಹೇಳಿದ ತಕ್ಷಣ ಆ ಹುಡುಗ ಎಲ್ರನ್ನು ಕರೆಸ್ತೀನಿ ಅಂತ ಹೇಳಿದ ತಕ್ಷಣ ಎಲ್ರು ಬಂದ್ಬಿಡ್ತಾರಾ ಅಂತ ಇತ್ತ ಪೂಜೆ ಹೇಳ್ತಿರ್ಬೇಕಾದ್ರೆ ಆಗ ಸುಂದ್ರಿ ಹೇಳ್ತಾಳೆ, ಏ ಪೂಜಾದೇವಿ ಆ ಕಡೆ ಚೂಡು ಅಂತ ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದಿಷ್ಟು ಜನ ಹುಡುಗರೆಲ್ಲ ಗುಂಪು ಕಟ್ಕೊಂಡು ಬರ್ತಾ ಇರ್ತಾರೆ. ಇದನ್ನ ನೋಡ್ಬಿಟ್ಟು ಭಾಗ್ಯನಿಗೆ ತುಂಬಾ ಖುಷಿ ಆಗುತ್ತೆ. ಇತ್ತ ಭಾಗ್ಯ ಬಂದಿರೋ ಹುಡುಗರಿಗೂ ಕೂಡ ಊಟನ ಸಪ್ಲೈ ಮಾಡ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ಅದೇ ರೋಡಲ್ಲಿ ಕನ್ನಿಕಾ ಕಾರಲ್ಲಿ ಬರ್ತಾ ಇರ್ಬೇಕಾದ್ರೆ ಒಂದು ಹುಡುಗ ಅಡ್ಡ ಬಂದ್ಬಿಡ್ತಾನೆ. ಆಗ ಡ್ರೈವರ್ ಜೋರಾಗಿ ಬ್ರೇಕ್ ಹಾಕ್ಬಿಟ್ಟು ಗಾಡಿನ ನಿಲ್ಲಿಸ್ಬಿಡ್ತಾ. ಅವಾಗ ಏನ್ ಡ್ರೈವರ್ ನೀನು ಈಡಿಯಟ್, ನಿಂಗೇನು ನೋಡ್ಕೊಂಡು ಗಾಡಿ ಓಡ್ಸಕ್ ಆಗಲ್ವಾ ಅಂತ ಇತ್ತ ಭಾಗ್ಯ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ಬೇಕಾದ್ರೆ, ಅದು ಮೇಡಮ್ ಒಂದ್ ಹುಡುಗ ಅಡ್ಡ ಬಂದ ಹಾಗಾಗಿ ಅಂತ ಇತ್ತ ಹೇಳ್ತಾ ಇರ್ತಾನೆ. ಆಯ್ತಾ ಬ ಆವಾಗ ಕನ್ನಿಕಾ ಗ್ಲಾಸ್ ಅನ್ನ ಕೆಳಗಡೆ ಮಾಡ್ಬಿಟ್ಟು ನೋಡ್ತಾ ಇರ್ಬೇಕಾದ್ರೆ ಇತ್ತ ಭಾಗ್ಯ ಅವ್ರಿಗೆಲ್ಲ ಅಲ್ಲಿ ನಿಂತ್ಕೊಂಡಿರೋ ಹುಡುಗರಿಗೆಲ್ಲ ಊಟ ಸಪ್ಲೈ ಮಾಡ್ತಾ ಇರೋದನ್ನ ಕನ್ನಿಕಾ ನೋಡ್ಬಿಡ್ತಾಳೆ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.